ಹೋಟೆಲ್ನಲ್ಲಿ ಡೆಲಿವರಿ ಬೇಗ ನೀಡುವಂತೆ ಕೇಳಿದ್ಕೆ ಕಿರಿಕಾಗ್ಬಿಟ್ಟಿದೆ. ಹೋಟೆಲ್ ಸಿಬ್ಬಂದಿ ಹಾಗೂ ಡೆಲಿವರಿ ಬಾಯ್ ನಡುವೆ ಜಟಾಪಟಿ ನಡೆದಿದೆ. ಡೆಲಿವರಿ ಬಾಯ್ ಜೊತೆ ಅಸಭ್ಯವಾಗಿ ವರ್ತಿಸಿದ ಹೋಟೆಲ್ನ ಸಿಬ್ಬಂದಿ ಜಾಲತಾಣದ ಮೂಲಕ ಪೊಲೀಸರಿಗೆ ದೂರನ್ನ ನೀಡಿದ ಡೆಲಿವರಿ ಬಾಯ್ ಸ್ಥಳ ಹಾಗೂ ಘಟನೆಯ ವಿವರಣೆ ಕೇಳಿದ್ದಾರೆ ಪೊಲೀಸ್ ಇಲಾಖೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಇಲ್ಲಿ ಒಂಥರ ಕೆಲವರಿಗೆ ಒಂದು ರೋಗ ಶುರು ಆಗ್ಬಿಟ್ಟಿದೆ, ಡೆಲಿವರಿ ಬಾಯ್ಸ್ ಮೇಲೆ ದೌರ್ಜನ್ಯ ಮಾಡುವಂಥದ್ದು. ಏನ್ ಅನ್ಕೋಬಿಟ್ಟಿದಾರೋ ಗೊತ್ತಿಲ್ಲ. ಹೊಟ್ಟೆಪಾಡಿಗಾಗಿ ಎಲ್ಲ ಕೆಲಸ ಮಾಡೋದು, ಯಾರ ಕೆಲ್ಸನೂ ಮೇಲೂ ಅಲ್ಲ, ಯಾರ ಕೆಲ್ಸನೂ ಕೀಳು ಅಲ್ಲ. ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಯಾರ್ದು ತಲೆ ಹೊಡ್ದೇನ್ ಕೆಲಸ ಮಾಡ್ತಾ ಇರಲ್ಲ. ಅಂಥದ್ರಲ್ಲಿ ಆ ವ್ಯಕ್ತಿ ಮೇಲೆ ದರ್ಪ ಮೆರೆಯಲಾಗಿದೆ.
ಬಟ್ ಬಟ್ಟೆ ಏನ್ ಮಾಡಿದೆ ತೋರ್ಸು. ಇಲ್ಲ ಅಣ್ಣ, ಹಿಂಗ್ ಮಾಡ್ತಾರ ಫಕ್ ಅಂತ.
நான் என்ன பார்த்து உண்ணா நான் உண்ணா.
ಹಾ, ನಾಕಂಡ್ ನಿಮ್ಗೆ ತ- ಅಣ್ಣ, ನಾನು ನಿಜ ಹೇಳ್ತಾ ಇದೀನಿ, ನಂದು ಯೂಟ್ಯೂಬ್ ಚಾನಲ್ ಇರೋದು. ಇಲ್ಲ ನೀನು ಐ- ಏ ಮ್ಯಾಜಿಕ್ ಇಲ್ಲ, ಆರ್ಡರ್ ಬಿದ್ದೈತೆ ನಂದು.
நான் புடுண்ணா.
ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡೋದು. ಏನನ್ನ ಡೆಲಿವರಿ ಬಾಯ್ ಗೊಬ್ಬರ ತೊಂದ್ರೆ ಯಾರು ಸಪೋರ್ಟ್ ಮಾಡಲ್ವಾ ನೀವು? ಹಾ, ಬಟ್ ಏನ್ ಮಾಡ್ತಾ ಇರೋದು ನೀನು? ಹಾ, ಮ್ಯಾನೇಜರ್ ಫೋನ್ ಮಾಡು. ಇಲ್ಲ, ನೀನೇನಾದ್ರೂ ಮಾತಾಡು. ಏನ್ ಮಾತಾಡೋದು ಬಾಯ್ಲೆ? ತೆಗೆಯಲ್ಲೋ. ಏನ್ ಬಟ್ ತೋರಿಸ್ತೀಯಾ? ಏನ್ ಬಟ್ ತೋರಿಸ್ತೀಯಾ? ಹಾ, ನೀನ ಮಾತಾಡೋದು ಏನು? ಬಾಯಲ್ಲಿ ಸರಿಯಾಗಿ ಮಾತಾಡು. ಇಲ್ಲಿ ಎಲ್ಲಿಂದ ಬಂದ್ಬಿಟ್ಟು ನಮ್ಮ ಹತ್ರ? ಹಾ, ಏನು
Two zero nine two.
ಏನು? ನಾನ್ ಸುಗಿ ಅಂತ ಹೇಳ್ತಾ ಇದ್ದೀನಿ ಅವ್ನ್ಗೆ. ನನ್ಗೆ ನನ್ಗೆ ಹಿಂದಿ ಬರಲ್ಲ, ನಾನೇನ್ ಮಾಡ್ಲಿ? ಏ ಗುರು, ನನ್ ಫುಡ್ ಸುಗ್ಗಿ ಆರ್ಡರ್ ಅಂತ ಹೇಳ್ತಾ ಇದ್ದೀನಿ. ಇದರ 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 ಬೈ, ಇದರ ಇಲ್ಲಿ ಬೈ ಬಾಯ್ಲಿ. ಅವಾಗಲೇ मुझे क्या उंगली दिखाना, अभी दिखाया रहा ना. मेरा स्विगी का मैं पहला बोला seven four two four order ready. अबे भाई, पहले मैं क्या पूछा था पहले? क्या मुझे आइटम, मुझे इंग्लिश नहीं आता, मैं बोले ना तुझे. आ तो बाहर आजा, इधर आजा, इधर आजा, आजा इधर.
छोड़ के काम करो, वो दे दो.
ಇಲ್ಲ, ನಾ ಬಟ್ ತೋರ್ಸು. ನೋಡಿದ್ರೆ ತಾನೇ ಇವ್ರ ಗಾಂಜಲಿ ಆಗ್ತೈತಿ ಎಲ್ಲಿಂದ ಎಲ್ಲಿಂದ ಬಂದ್ಬಿಟ್ಟು.
Zero double one five zero double one five.
ಏ, ಬೈಲ್ ಬೈಲ್ ಬೈಲ್. ಏನ್ ಏನಂದೆ? ಏನಂದೆ? ತೋರ್ಸು ಬಟ್ಟು. ಬ- ಬಟ್ಟೆ ಏನಂದೆ? ಬಟ್ಟೆ ಬಟ್ಟೆ ಏನ್ ತೋರ್ಸ್ದೆ? ಬಟ್ಟೆ ಏನ್ ಮಾಡ್ದೆ ಹಂಗೆ?
நான் உண்ணா நான்.
ಆ?